ರೈತ ಬಾಂಧವರೇ, ಇವರು ಪೋಪಟ್ ಜನಾಜ್ ಅಂತ. ಇವರು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಅರಬಾವಿಯಲ್ಲಿ 3 ದಿವಸ ತರಬೇತಿ ಪಡೆದು ಎರೆಹುಳ ಗೊಬ್ಬರ ಘಟಕವನ್ನು ತಯಾರು ಮಾಡಿದ್ದಾರೆ. ಅದು ಯಾವ ರೀತಿ ಅಂತ ಕೇಳೋಣ ಬನ್ನಿ ರೈತ ಬಾಂಧವರೇ. ಹಾಗೆ ಇವರು ಸಬ್ಸಿಡಿಯಲ್ಲಿ ಕೂಡ ಇದನ್ನು ರೆಡಿ ಮಾಡಿದ್ದಾರೆ. ಅದನ್ನು ರೈತರಿಗೆ ಸಹಾಯವಾಗಲೆಂದು ಇವರು ತಿಳಿಸಿದ್ದಾರೆ. ಅದು ಯಾವ ರೀತಿ ಅಂತ ಅದನ್ನು ಕೇಳಿ ನೀವು ಈ ರೀತಿ ಮಾಡಬಹುದು, Subsidy ಎಷ್ಟಾಗುತ್ತೆ, ಅದು ಯಾವ ರೀತಿ ಅಂತ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ರೈತರಿಂದ ತಿಳಿದುಕೊಳ್ಳೋಣ ಬನ್ನಿ ರೈತ ಬಾಂಧವರೇ. ಅನ್ನಾರಿದ ಎರೆಹುಳ ಗೊಬ್ಬರ ಈ ತಯಾರು ಮಾಡಕತ್ತ ನೀವು ಎಷ್ಟು ವರ್ಷ ಆಯ್ತು ರೀ ಇದು ಈಗ ರೆಡಿ ಮಾಡಕತ್ರಿ ಇದು?
ಇದು ತಯಾರು ಮಾಡ್ಕತ್ತಿಲ್ಲ ಅಂದ್ರೆ ಸ್ವಲ್ಪ 2 ವರ್ಷ ಐತಿ.
2 ವರ್ಷ ಆಯ್ತು ರೀ.
2 ವರ್ಷ ಆಯ್ತು.
ಈ ತರಬೇತಿ ತೊಗೊಂಡು ಬಂದ ತಕ್ಷಣ ನೀವು ಇದನ್ನು ರೆಡಿ ಮಾಡಿದಿರಿ ರೀ?
ಆ ತರಬೇತಿ ತಗೊಂಡು ಬಂದ ನಂತರ ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ರಾಯಬಾಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೃಷಿ ಕೇಂದ್ರ ರಾಯಬಾಗದಿಂದ ನಾವು Subsidy ತಗೊಂಡ ಆ Subsidy ಇದನ್ನ ನಮ್ಮಲ್ಲೇ ಒಬ್ಬ ನಮ್ಮ ಫ್ರೆಂಡ್ ಅಂತ ಅನಿಲ್ ಶಿಂದೆ ಅವರ ತಿದ್ರು.
ಹಾಂ ರೀ. ಹಾಂ ರೀ.
ಅವ್ರ ಆತ ಇತರಲೇ ಇದನ್ನೆಲ್ಲ ಕಟ್ಟಿ ಕೊಟ್ಟಿದಾರೆ ನಮಗ.
ಹಾಂ ಹಾಂ ರೀ.
ಇದೆಲ್ಲ ಗೌರ್ಮೆಂಟ್ದಾಗ ಕಟ್ಟಿ ಕೊಟ್ಟಿದಾರು.
ಹಾಂ ರೀ.
ಮತ್ತ ಅದ್ರ ಪರದ ಅವ್ರು ಎಂದ್ ಕಟ್ಟಿ ಕೊಟ್ಟಿದಾರ ಅಂದಿಂದ ನಾವು ಚಾಲು ಮಾಡಿದೇವು ಅದನ್ನ.
ಹಾಂ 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 ರೀ. ಇದು ಎರೆಹುಳ ಗೊಬ್ಬರ ಅಟ್ಟ ಐತೇನ್ರಿ ಮತ್ತು ಇದೇನ?
ಇದಕ್ಕೆ ಎರೆ ಜಲ ಬಿ ಬರ್ತೈತಿ.
ಎರೆ ಜಲ ಬರ್ತೈತ್ರಿ.
2 ದಿವ್ಸಕ್ಕೊಮ್ಮೆ ನೀರ್ ಹೊಡೆದ ಇದಕ್ಕೆ ಎರೆ ಜಲನೂ ಬರ್ತೈತಿ.
ಹಾಂ ಹಾಂ ಹಾಂ
ಎರೆ ಜಲನು ನಾವು ಕಬ್ಬಿಗೆ ಮತ್ತೆ ಯಾವ್ದೋ ತರಕಾರಿ ಬೆಳೆಗೆ ಸ್ಪ್ರೇನು ಮಾಡ್ತೇವು, ಡ್ರಿಪ್ ಮೂಲಕ ನೆಲಕ್ಕೂ ಕೊಡ್ತೇವು.
ಹಾಂ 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 ರೀ. ಇದು ಯಾವ ರೀತಿ ರೆಡಿ ಐತಿ ಇದು ಜರ ತೋರ್ಸ್ರಲ್ಲ ನಾ ಕೆದ್ರಿ.
ಇದು ನೋಡ್ರಿ, ಈ ಟೈಪ್ ಇದ.
ಇದು ತೆಗೀರಿ ಅದನ್ನೆಲ್ಲ ಪೂರ್ತಿ ರೀ.
ಇದು ನೋಡ್ರಿ.
ಈಗ ನೋಡ್ರಿ, ಇದು ಹುಳ ರೆಡಿ ಆಗಿದಾವ್ರಿ ಈಗ ಪೂರ್ತಿ. ಇಲ್ಲಿ ಇಲ್ಲಿ ಇಡ್ರಿ, ನಡೀತೈತಿ ಹೇಳ್ರಿ ರೈತರಿಗೆ ಪೂರ್ತಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಇದು ಎಷ್ಟು ಕಿಲೋ ಹಾಕಿದಿರಿ ಇದ್ರಾಗ ರೀ ಈ?
ಇದಕ್ಕ 3 ಕಿಲೋ ಹಾಕಿ 2 ವರ್ಷದ ಆಯ್ತು.
ಹಾಂ ರೀ.
3 ಕಿಲೋದಿಂದ ಅವತ್ತನ್ನ ವರ್ಷ ವರ್ಷ ತೆಗೆದು ನಾನು 6 ತಿಂಗಳಿಗೊಮ್ಮೆ ತೆಗೆದು ಮತ್ತೆ ಅದನ್ನ ಚಾಳಿಸಿ ಗೊಬ್ಬರ ತಕ್ಕೊಂಡು ಮತ್ತೆ ಅದ ಹುಳ ಬಿಡ್ತೇನೆ.
ಇವು 3 ಕಿಲೋದಾಗ ಎಷ್ಟು ಈಗ ಅಂದಾಜು ಇವು ಮರಿ ಹಾಕಿ ಮತ್ತೆ ತಯಾರಾಗಿರ್ಬೇಕ್ರಲ್ಲ ಇವ?
ಮರಿ ಹಾಕಿ ತಯಾರಾಗಿ ಸಾವಿರ ಗಟ್ಲೆ ಸಾವಿರಾರು ಗಟ್ಲೆ ಆಗಿದಾವೆ ಈಗ ಒಳಗ.
ಸಾವಿರಾರು ಗಟ್ಲೆ ಆಗಿದಾವ್ರಿ. ಹಂಗೆ ಇದನ್ನ ನೀರು ಎಷ್ಟು ಲೀಟ್ರ್ ಹಾಕ್ತೀರಣ್ಣ ಇದ್ರಾಗ, ಈ ಇದ್ರ ಟಾಕಿದಾಗ?
ಇದ್ರಾಗ ನೀರ್ ಅಂದ್ರೆ ಒಂದ್ 8 ದಿವ್ಸಕ್ಕೊಮ್ಮೆ ಒಂದ್ 50-60 ಲೀಟರ್ ನೀರ್ ಮ್ಯಾಗ ಸ್ಪ್ರೇ ಮಾಡುದು ಅಂದ್ರೆ ಅದ್ರಾಗ ಒಂದ್ 2 ದಿವ್ಸ ಬಿಟ್ಟ ನಂತರ ಇದು ಎರೆ ಜಲ ಬರ್ತೈತಿ.
ಹಾಂ ರೀ. ಇಲ್ಲಿ ನೋಡಿ ರೈತ ಬಾಂಧವ್ರಿ, ಈ ರೀತಿ ಇವು ಎರೆಹುಳುಗಳು ರೆಡಿ ಆಗಿದಾವ. ಇವು 3 ಕಿಲೋದಾಗ ಈಗ ಎಷ್ಟೋ ಸಾವಿರಾರು ಗಟ್ಲೆ ಇವು ರೆಡಿ ಮಾಡಿದಾರೆ ಇವ್ರ. ಹಾಗೆ ಇದನ್ನ ನೆರಳಾಗ ಇಡ್ಬೇಕ್ರಿ ಕಂಪಲ್ಸರಿ.
ನೆಳ ಬೇಕು, ನೆಳ ಬೇಕು.
ನೆರಳ ಬೇಕ್ರಿ. ಈಗ ಚಾ ಪುಡಿಗತೆ ಈಗ ರೆಡಿ ಆಗೈತ್ರಿ ಇದ ಫುಲ್ಲ. ಈಗ ಜರ ತೋರ್ಸ್ರಲ್ಲ, ಇದು ತೋರ್ಸ್ರಿ ಹಂಗಾರಿ.
ಈ ಟೈಪ್ ತಯಾರಾಗ್ತೈತಿ ರೌಂದಿಂದ.
ಇಲ್ಲಿ ನೋಡ್ರಿ, ಇದ ಬರೀ ಇದ್ರಾಗ ಏನೇನ ಮಿಕ್ಸ್ ಮಾಡಿದಾರೆ ಈಗ ಇದನ್ನ ರೆಡಿ
ಏನೆಲ್ಲ ರೌಂದಿ ಶಗನ, ರೌಂದಿ ಶಗನ, ಮತ್ತೇನ್ ಏನೆಲ್ಲ ರೌಂದಿ ಮತ್ತು ಶಗನ ಒಂದ್ ಪದ ರೌಂದಿ ರೌಂದಿ ನೀರ ಅಷ್ಟೇ.
ರೌಂದಿ ಸಗಣ ನೀರ್ ರೀ, ನೀರ್ ಅಟ್ ಹಾಕಿದಿರಿ. ಇದನ್ನ ತೆಗಿಯೋದಾದ್ರ ಹೆಂಗ ತೆಗಿಬೇಕ್ರಿ ಅಣ್ಣ ಇವು?
ಇದನ್ನ ತೆಗಿಬೇಕಾದ್ರ ಇದು 60 ದಿನ, 60 ದಿನದ ಮುಂದೆ ತೆಗಿಬೇಕು ಇದನ್ನ.
ಇದು ಎಷ್ಟ್ ದಿವ್ಸಕ್ಕೊಮ್ಮೆ ಇದನ್ನ ಇದನ್ನ ತೆಗದ ಮತ್ತೆ ಹೊಸದ್ ಹಾಕ್ತೀರಿ.
ತೆಗೆದಂದ್ರ ಒಂದ್ ಸ್ವಲ್ಪ ನೀರ್ ಹೊಡೆಯೋದು ಕಮ್ಮಿ ಮಾಡಿತಂದ್ರ ಅದು ಹುಳ ಎಲ್ಲ ತೆಳಗ್ ಹೋತಾವು. ಮ್ಯಾಗಿನ್ ಮ್ಯಾಗಿನ್ ತಕ್ಕೊಂಡ್ ಚಾನ್ಸಿ ಹುಳ ತೆಗದ್ ಮತ್ತ್ ಇದ್ರ ಹಾಕಿ.
ಹಾಂ ರೀ. ಇದನ್ನ ಬಿಡೋದ್ರಿ. ನೀವು 60 ದಿವ್ಸ ನೀವು ತೆಗದ ಬಳಕ ಇದು ಎಟ್ ಹೊಂಟೈತ್ರಿ? ಇದು ಎರಡು ಟಾಕಿದಂದ್ರಿ
ಇದು ಎರಡು ಟಾಕಿ ಕೂಡ ಒಂದ್ ಡಂಪಿಂಗ್ ಟೈಪ್ ಹೊಂಟೈತ್ರಿ ಅದು.
ಒಂದ್ ಡಂಪಿಂಗ್ ಟೈಪ್ ಹೊಂಟೈತ್ರಿ.
ಆ ಟೈಪ್ ಹೊಂಟೈತಿ.
ರೈತ ಬಾಂಧವ್ರಿ, ಇವು 8 ಬೈ 8 ಒಂದು 10ರಿಂದ 10 8 ಎರಡು ಸ್ಟೆಪ್ ಮಾಡಿದಾರ್ರಿ.
10 10 8 ಐತಿ, 10 8, ಎರಡ್ ಎರಡ್ ಸ್ಟೆಪ್.
ಇಲ್ಲಿ ನೋಡ್ರಿ ಪೂರ್ತಿ. ಇಲ್ಲಿ ಬರ್ರಿ ನೀವು ನೋಡ್ಕೊಂಡ್ ಬರ್ರಿ. ಇಲ್ಲಿ ನೋಡ್ರಿ, ಇದು ಎರಡು ಸ್ಟೆಪ್ ಮಾಡಿದಾರ ಪೂರ್ತಿ. ಇದೊಂದ್ ಸ್ಟೆಪ್ ರೀ, ಇದೊಂದ್ ಸ್ಟೆಪ್ ರೀ.
ಮತ್ತೆ ನಡುವೆ ಖಾನೆಕ ಹೋಲ್ ಇದಾವ್ರಿ ಅದಕ್ಕ ಇದಕ್ಕ.
ಅದಕ್ಕೆ ಹಿಂಗ್ ಹೋಲ್ ಅದಾವನ್ರಿ ಇವು?
ಹಾ, ಹೋಲ್ ಅದ, ಹೋಲ್ ಅದ, ಹೋಲ್ ಅದ.
ಹಾ, ಈ ರೀತಿ ಹೋಲ್ ಮಾಡಿದಾರ್ರಿ. ಇಲ್ಲಿ ತಳಗ ಇದು ತಳಗಿನ ಸಿಸ್ಟಮ್ ಹೆಂಗ್ ಮಾಡಿದ್ರಿ? ಈ ಕಡೆ ಜರ ಇದನ್ನ ಹೇಳ್ರಲ್ಲ ಇದ.
ಕೆಳಗಿಂದ ನೋಡ್ರಿ ಇದ್ ಹಿಂಗ. ಮತ್ತ ಆ ಹೋಲ್ ಯಾಕಂದ್ರ ಈಚಿ ಕಡೆ ಹುಳ ಅಚ್ಚಿ ಕಡೆ ಹೋಗ್ಬೋದು, ಅಚ್ಚಿ ಕಡೆ ಹುಳ ಈಚಿ ಕಡೆ ಬರ್ಬೋದು.
ಹಾ ಹಾ ಹಾ
ಅದಕ್ಕ ನಡು ಒಂದ್ ಫೂಟ್ ಬೈ ಫೂಟ ಹೋಲ್ ಇದಾವ. ಅದಕ್ಕ ನಡುವಿನ ಸ್ಟೆಪ್ಕ, ಆ ನಡುವಿನ ಸ್ಟೆಪ್ ಹೋಲ್ ಇದಾವು. ಆ ಹೋಲ್ದಿಂದ ಈಚಿ ಕಡೆ ಹುಳ ಆ ಟಾಕಿಗೆ ಹೋಗ್ಬೋದು, ಆ ಟಾಕಿದಿಂದ ಈ ಟಾಕಿಗೆ ಬಿ ಬರ್ಬೋದು.
ಈ ಕಡೆ ಬರ್ಲ ಪೂರ್ತಿ ರೀ ಸರ್. ಹಾ
ಇದು ಆ ಟಾಕಿದಿಂದ ಹೋಲ್ಗಳದಿಂದ ಈಚೆ ಕಡೆ ಬಿ ಹುಳ ಬರ್ಬೋದು, ಈಚೆ ಕಡೆ ಟಾಕಿದ ಈಚೆ ಕಡೆ ಅಚ್ಚಿ ಕಡೆ ಹುಳ ಹೋಗ್ಬೋದು. ನೀನ್ ನಡುವಿನ ಸ್ಟೆಪ್ಗೆಲ್ಲ ಹೋಲ್ ಅದಾವ, ಚೌಕ್ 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 ಹೋಲ್ ಮಾಡಿದೆವು.
ಹಾ ಹಾ ಚೌಕ್ ಹೋಲ್ ಮಾಡಿದಾರಿ. ಹಾ ಹಾ
ಅದ್ ಎರಡಕ್ಕೂ ಅಲ್ಲಿ ನೀರ್ ಹೊಡೆದ್ರೂ ಇಲ್ಲಿ ಬರ್ತದ, ಇಲ್ಲಿ ನೀರ್ ಹೊಡೆದ್ರೂ ಇಲ್ಲಿ ಬರ್ತದ.
ಅಂತಿದ್ ಹೈಟ್ ಎಟ್ ಐತ್ರಿ ಅದ? ಒಂದ್ 5 ಫೂಟ್ ಇರ್ಬೇಕ್ರಿ.
ಹೈಟ್ 5 ಫುಟ್, 4 ಫುಟ್, 4 ಫುಟ್.
5 ಫೂಟ್ ಏನಿಲ್ರಿ, 4 ಫೂಟ್ ಹೈಟ್ ಐತ್ರಿ. ಹಂಗ ಇದು ಜರ ತೋರ್ಸ್ರಲ್ಲ.
ಇದ್ ನೋಡ್ರಿ.
ಇದು ಎರೆ ಜಲ ಬರ್ತೈತ್ರಲ್ಲ ಅಣ್ಣ, ಇದು ಒಳಗೆ ಇದು ಕಸ ಕಡಿ ಬರಬಾರ್ದ.
ಒಳಗ್ ಕಸ ಕಡ್ಡಿ ಬರ್ಬಾರ್ದಂಗ ಅಲ್ಲಿ ಒಳಗ್ ಜಾಳಿಗೆ ಹಾಕಿದೇವ್.
ಹಾ ಹಾ
ಅದನ್ನ ಇಲ್ಲಿ ಚಾಲು ಮಾಡಿ ಬಿಟ್ರೆ ಈ ಟೈಪ್ ಬರ್ತೈತ್ರಿ ಅದು.
ಇಲ್ಲಿ ನೋಡಿ ರೈತ ಬಾಂಧವ್ರು, ಇವ್ರು ಎರೆ ಜಲ ಬಿ ರೆಡಿ ಮಾಡಿದಾರು. ಇದು ಯಾವ ರೀತಿ ನೋಡ್ರದ, ಇದು ಎರೆ ಜಲ ಎಷ್ಟ್ ಹೊಂದೈತ್ರಿ ಅಣ್ಣ ತಿಂಗಳಿಗೆ ಅಥವಾ?
ಈ ತಿಂಗಳಿಗೆ ಹಂಗಿಲ್ಲ, ನಾವ್ ನೀರ್ ಹೊಡೆದಂಗ ಹೊಂಟೈತಿ ಅದ.
ಹಾ ಹಾ
ಭಾಳ ನೀರ್ ಹೊಂಟಿದ್ರ ಒಂದ್ ಜರ ಕಚ್ಚಾ ಹೊಂಟೈತಿ. ಭಾಳ ಜನ ಬಿಟ್ಟು ಕಿಶಿಂದು ನೀರ್ ಹೊಡೆದ್ರ ಒಂದ್ ಸ್ವಲ್ಪ ಸ್ಟ್ರಾಂಗ್ ಹೊಂಟೈತಿ. ಅದನ್ನ ಇಲ್ಲಿ ಅದ್ರಿಂದ ತೆಗದ ಇದರಿಂದ ತೆಗದ ಈ ತ್ರಾಗ ನಾವು ಹಿಂಗ ಇಲ್ಲಿ ಟಾಕಿದಾಗ ಸ್ಟಾಕ್ ಮಾಡ್ತೇವ್ರಿ ಅದನ್ನ.
ಇದು ಜರ ಇದು ತೆಗಿ, ಇದು ಜರ ತೆಗಿರ್ಲ ಜರ. ಹಾ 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 ಇಲ್ಲಿ ನೋಡ್ರಿ ಯಾವ ರೀತಿ ಐತಿ ನೋಡ್ರಿ, ಪೂರ್ತಿ ಪ್ಯೂರ್ ಇದು ಜೇನ್ ತುಪ್ಪಗತೆ ಇದು ಎರೆಹುಳ ಜಲ ಐತ್ರಿ ಇದ.
ಇದನ್ನ ಸ್ಟಾಕ್ ಮಾಡ್ತೇವಿ.
ಇಲ್ಲಿ ನೋಡ್ರಿ,
ಇದನ್ನ ಈ ಟೈಪ್ ಮಾಡ್ತೇವ್ ನಾವು.
ಇದ ಮತ್ತೇನ ಮಿಕ್ಸ್ ಮಾಡಿದಿರ ಏನಿಲ್ರಿ?
ಮತ್ತೇನ್ ಮಿಕ್ಸ್ ಇಲ್ಲ ಅದಕ್ಕ, ಏನ್ ಮಿಕ್ಸ್ ಇಲ್ಲ ಅದಕ್ಕ.
ಹ್ಮ್
ಒಂದ್ ಟಾಕಿಗೆ ಒಂದ್ ಔಷಧ ಹೊಡಿಕಿತ್ತಲ್ಲೂ ಹೊಡಿತ್ ನೀವು ಆವಾಗ ಒಂದ್ ಟಾಕಿಗೆ 2 ಲೀಟರ್ ಅಂತ ನಾವು ಆತರ ರೆಕಮೆಂಡೇಶನ್ ಐತಿ 1 ಲೀಟರ್.
ಹಾ ರೀ.
ನಾವ್ 2 ಲೀಟರ್ ಹೊಂಟ್ಪೇಟಿಗೆ ನಮಗ್ ಬೆಳಿ ಅಗದಿ ಏಕ ನಂಬರ್ ಬರ್ತೀವಿ.
ಹಾ ಹಾ ಹಾ
2 ಲೀಟರ್ ಹಾಕಿ ಹೊಡಿತೀವ್ರಿ ನಾವು ಒಂದ್ ಟಾಕಿಗೆ.
ಅಂದ್ರ ಒಂದ್ 16 ಲೀಟರ್ ಟ್ಯಾಂಕಿ ಅಥವಾ?
20 ಲೀಟರ್ ಟಾಕಿಗೆ 1 ಲೀಟರ್ ಹಾಕಿ ಹಾಕಂತ ಹೇಳ್ತಾರೋ, ಆದ್ರ ನಾವು 2 ಲೀಟರ್ ಹಾಕಿ ಹೊಡಿತೀವಿ.
ಹಾ ರೀ, 2 ಲೀಟರ್.
ಅಗದಿ ಉತ್ತಮವಾಗಿ ಬೆಳಿ ಬರ್ತೈತಿ. ಮತ್ತೆ ಹೆಚ್ಚಾದ ನಾವು ಡ್ರಿಪ್ ಮುಖಾಂತರ ಇದಕ್ ಬಿಟ್ಟು ಬಿಡ್ತೀವಿ, ಡ್ರಿಪ್ ಅದ ನೆಲಕ್ ಬಿಟ್ಟು ಬಿಡ್ತೀವಿ.
ಹಾ ರೀ. ಹಾ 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 ಅಂತಿದ್ರಿ.
ಆ ಟೈಪ್ ಮಾಡ್ತೇವ್ರಿ.
ಈಗ ನಾವು ತೆಗದ ಬಳಕ ಒಂದ್ 2 ತಿಂಗ್ಳಿಗೊಮ್ಮೆ ತೆಗಿತೀರೇನ್ರಿ ಅದನ್ನ?
2 ತಿಂಗಳಿಗೆ ಒಮ್ಮೆ ತೆಗಿತೇವ್.
ಅಂದ್ರ ಒಂದ್ ಡಂಪಿಂಗ್ ಮಾಡ್ತೈತ್ರಿ.
ಒಂದ್ ಡಂಪಿಂಗ್ ಮಾಡ್ತೈತಿ 2 3 ತಿಂಗಳು.
ಮತ್ತ 2 ತಿಂಗಳಿಗೆ 3 ತಿಂಗಳಿಗೊಮ್ಮೆ ತೆಗಿಯತ್ತೀರಿ ಕಂಪಲ್ಸರಿ.
ಒಂದ್ ಜರ ನೀರಿಂದ ಒಂದ್ ಸ್ವಲ್ಪ ತೆಗಿತೇವ್.
ಅಂತ ಈಗ ನೀವು 3 ಕಿಲೋ ಹಾಕಿದ ಬಳಕ ರೀ ಇವು ಮರಿಗಳ ಸಂಖ್ಯೆ ಜಾಸ್ತಿ ಆಗಿದಾವ ಅನ್ಸತ್ರಿ ಅದ.
ಜಾಸ್ತಿ ಆದ್ರೆ ಹಜಾರ್ ಹಜಾರ್ ಗಟ್ಲೆ ಆಗುವು.
ಹಾ ಹಾ
ಒಂದ್ 2-3 ಕಿಲೋ ಹಾಕಿದ್ದು ಈಗ ಇಲ್ಲ ಅಂದ್ರೆ ಬಿ ಒಂದ್ 50 ಕಿಲೋ 60 ಕಿಲೋ ಹುಳ ಇದ್ರಾಗ ಹೊಂಟ್ತಾವ ಈಗ.
ಹಾ ರೀ. ಈಗ ಎಲ್ಲಿಂದ ತಂದಿರಿ ಅಣ್ಣ ಇದನ್ನ?
ಇದನ್ನ ಲಿಪ್ಪಾನಿಂದ ತಂದಿದ್ದು ನಾವು.
ನಿಪ್ಪಾಣಿಂದ.
ಹಾ, ಅಲ್ಲಿ ಎರೆಹುಳ ಘಟಕ ಇತ್ತು, ಅವ್ರು ಮಾರ್ತಾ ಇದ್ರು, ಅಲ್ಲಿಂದ ತಂದು ನಾವು ಬಿಟ್ಟಿದ್ವಿ.
ಅಲ್ಲಿ ಏನ ಇದನ್ನೈತ್ರಿ ಲಿಪಣಿ ಹೆಂಗೆ ಕೆಜಿ ತಂದಿರಣ್ಣ ಇದು?
250 ರೂಪಾಯಿ ಕಿಲೋ.
250 ರೂಪಾಯಿ ಕಿಲೋ. ಅಲ್ಲಿಂದ ತರ್ಬೇಕಾದ್ರೆ ಹೆಂಗೆ ಇದು ಖತ
ಅದೆಲ್ಲ ಅವ್ರ ಅದನ್ನ ಎರೆ ಖತ ಹಾಕಿ ಅದನ್ನ ಪ್ಲಾಸ್ಟಿಕ್ದಾಗ ಪ್ಯಾಕ್ ಮಾಡಿ ಕೊಡ್ತಾರೋ, ತಂದ್ ಪೇಟಿಗೆ ಅದ್ರ ಬಿಟ್ಟು ಬಿಡೋದು.
ಅದ್ರಾಗ ಬಿಡೋದ್ರಿ. ಇದು Subsidy ಮ್ಯಾಗ ಎಲ್ಲ ರೈತರು ಮಾಡ್ಕೋಬೋದ್ರಿ ಇದು.
ಎಲ್ಲಾ ರೈತರು ಮಾಡ್ಕೋಬಹುದು, ಆದ್ರೆ ಎಲ್ಲಾ ರೈತರು ಮಾಡ್ಕೊಂಡ್ ಸ್ವಲ್ಪ ಗುದ್ದಾಡಿ ಮಾಡ್ಕೊಂಡ್ರೆ ಜರ ಇದಾಗ್ತೈತಿ.
ಹಾಂ ರೀ. ಕೃಷಿ ಸೇವಾ ಕೇಂದ್ರ ಆಯಾ ತಾಲೂಕದಲ್ಲಿ ಎಲ್ಲಿ ಭೀ ಇದ್ರು ಭೀ ಆಯಾ ತಾಲೂಕದಲ್ಲಿ ಎಲ್ಲಿ.
ರಾಯಬಾಗ್ ಎಲ್ಲಾ ತಾಲೂಕದಾಗ ಮಾಡಿಕೊಡ್ಬೋದು. ಉದ್ಯೋಗ ಖಾತ್ರಿ ಯೋಜನೆದಾಗ ಇದೊಂದು ಸ್ಕೀಮ್ ಬರ್ತೈತಿ. ಆ ಬಂದಾಗ ಅವ್ರಿಗೆ ಹೋಗಿ ಭೇಟಿ ಆಯ್ತಂದ್ರ ಅವ್ರ ಅದನ್ನ ಕೊಡ್ತಾರ, ಅದನ್ನ ಮಾಡಿಬಿಡೋದು.
ಹಾಂ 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 ರೀ. ಹಾಂ ಹಾಂ ಹಾಂ. ರೈತ ಬಾಂಧವರೇ, ಇವರು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ Subsidy ತಗೊಂಡು ಈ ರೀತಿ ಮಾಡಿದ್ದಾರೆ. ಇವರಿಗೆ ಬೋರ್ಡ್ ಸಕಟ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ರೈತ ಬಾಂಧವರೇ, ನೀವು ಯಾರಾದರೂ ಈ ರೀತಿ ಎರೆಹುಳ ಘಟಕವನ್ನು ರೆಡಿ ಮಾಡ್ಕೋಬೇಕಂದ್ರೆ ಸರ್ಕಾರದ ಸವಲತ್ತು ಇದೆ. ಹಾಗೆ ಇದು ಟ್ರೈನಿಂಗ್ ತಗೊಂಡು ಮಾಡೋದು ಒಳ್ಳೆಯದು. ಟ್ರೈನಿಂಗ್ ಸರ್ಟಿಫಿಕೇಟ್ ಎಲ್ಲ ಕೊಡ್ತಾರೇನ್ರಿ?
ಸರ್ಟಿಫಿಕೇಟ್ ಕೊಡ್ತಾರ.
ಸರ್ಟಿಫಿಕೇಟ್ ಕೂಡ ಈ ಆಯಾ ಜಿಲ್ಲಾ ಕಚೇರಿಯಲ್ಲಿ ಸಿಗುತ್ತೆ. ಟ್ರೈನಿಂಗ್ ಎಲ್ಲಿ ತೊಗೊಂಡಿರ್ತೀರೋ ಅಲ್ಲಿ ಸರ್ಟಿಫಿಕೇಟ್ ಕಡ್ಡಾಯವಾಗಿ ತಗೊಂಡು ಆ ಸರ್ಟಿಫಿಕೇಟ್ದಿಂದ ರೈತರಿಗೆ Subsidy ಸ್ಕೀಮ್ ಆಗಲಿ ಎಲ್ಲ ರೀತಿಯ ಸವಲತ್ತುಗಳು ಸಿಗ್ತಾವೆ.
ಸಿಗ್ತಾವ ಸಿಗ್ತಾವ.
ಧನ್ಯವಾದಗಳು ರೈತ ಬಾಂಧವರೇ. ಈ ರೀತಿ ಈ ರೈತರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಯಾವುದೇ ರೀತಿ ಇದ್ರ ಬಗ್ಗೆ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಇವ್ರ ನಂಬರನ್ನು ನಾನು ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ ಎಲ್ಲ ಮಾಹಿತಿಯನ್ನು ಇವರು ತಿಳಿಸ್ತಾರೆ.
ಯಾವ ಟೈಪ್ ಬೆಳಿ ಬರಬೇಕು, ಯಾವ ಟೈಪ್ ಬೆಳೆಸ್ಬೇಕು, ಯಾವ ಲಾಗುಡಿ ಒಗಿಬೇಕು, ಯಾವ ಸ್ಪ್ರೇ ಮಾಡಬೇಕು, ಸಾವಯವದಾಗ ಹೆಂಗ್ ಮಾಡ್ಬೇಕು, ಕೆಮಿಕಲ್ದಾಗ ಹೆಂಗ್ ಮಾಡ್ಬೇಕು, ಎಲ್ಲ ಟ್ರೈನಿಂಗ್ ಕೊಡ್ತಾರ.
ಆ ಟ್ರೈನಿಂಗ್ ಕೊಟ್ಟದಂದ ಬೇರೆ ಬೇರೆ ಬೀಜಗಳು ಭೀ ಅಲ್ಲಿ ಸಿಗ್ತಾವನ್ರಿ?
ಸಿಗ್ತಾವ, ಅಲ್ಲಿ ಸಿಗ್ತಾವು, ಇಲ್ಕ ಹೊರಗಿನ ತರಿಸ್ಬೋದು. ಅಲ್ಲಿ ಅವ್ರ ಕಡೆ ಯಾವ್ದಾವ ಕೊಡ್ತಾರೋ, ಇಲ್ಲಾಂದ್ರೆ ನಮ್ಗೆ ಹೊರಗಿನ ತರಿಸಿ ಅದನ್ನ ಮಾಡೋದ.
ಹಾಂ ಹಾಂ ಹಾಂ
ಈ ಹವಾಮಾನಕ್ಕೆ ಯಾವ ಬೆಳಿ ಇದಾಗ್ತೈತಿ ಅದನ್ನು ಹೇಳ್ತಾರೋ, ಈ ಹವಾಮಾನದಾಗ ಯಾವ ಬೆಳಿ ಬರ್ತೈತಿ, ತರಕಾರಿ ಬೆಳಿ ಅನ್ನೋದು ಮಾಡಿ ಎಲ್ಲ ಟೈಪ್ ನಾವು ಮಾಡ್ಕೋಬಹುದು.
ಹಾಂ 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 ಹಾಂ. ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.